ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಬದ್ಧ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಎರಡು ಪಾಯಿಂಟ್ ಅರವತ್ತೆರಡು ಎಕರೆ ವಿಸ್ತೀರ್ಣದಲ್ಲಿ ನಲವತ್ತೇಳು ಪಾಯಿಂಟ್ ಎಂಬತ್ತು ಮೂರು ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಟಿಳಕವಾಡಿಯ ಆಧುನಿಕ ಸೌಲಭ್ಯವುಳ್ಳ ಬಹುಮಹಡಿಯ ಸಂಕೀರ್ಣದ ಕಟ್ಟಡವನ್ನ ರವಿವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಬಹು ಉಪಯುಕ್ತವಾದ ಕಲಾ ಮಂದಿರ ಮತ್ತು ವಾಣಿಜ್ಯ ಮಳಿಗೆಯನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಇದರಿಂದ ಉದ್ಯೋಗ ಸೃಷ್ಟಿಯ ಜೊತೆಗೆ ಆದಾಯ ಕೂಡ ಬರಲಿದೆ. ಈ ಆದಾಯವನ್ನು ನಗರದ ಅಭಿವೃದ್ಧಿಗೆ ಬಳಕೆ ಮಾಡಲಾಗುವುದು. ಮಳಿಗೆಗಳನ್ನು ಹರಾಜು ಮಾಡಿ ಅದರಿಂದ ಬರುವ ಆದಾಯವನ್ನು ನಗರದ ಅಭಿವೃದ್ಧಿಗೆ ಬಳಕೆ ಮಾಡಬೇಕು ಎಂದು ತಿಳಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದ ಸ್ಮಾರ್ಟ್ ಸಿಟಿ ಯೋಜನೆ ಜಾರಿಗೊಳಿಸಲಾಗಿದೆ. ಈ ಯೋಜನೆಗಳ ಅನುಷ್ಠಾನಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ತಲಾ ಶೇಕಡಾ ಐವತ್ತರಷ್ಟು ಅನುದಾನವನ್ನು ಒದಗಿಸಿದೆ. ಬೆಳಗಾವಿ ನಗರದಲ್ಲಿ ಇನ್ನೂ ಬಾಕಿ ಉಳಿದ ಕೆಲಸಗಳನ್ನ ಕಾಮಗಾರಿಗಳನ್ನ ಕೆಲವೇ ದಿನಗಳಲ್ಲಿ ಪೂರ್ಣಗೊಳಿಸಿ ಲೋಕಾರ್ಪಣೆಗೊಳಿಸಲಾಗುವುದು. ಹಿಂದಿನ ಸರ್ಕಾರದ ಅವಧಿಯಲ್ಲೇ ಪೌರ ಕಾರ್ಮಿಕರನ್ನ ಕಾಯಂ ಮಾಡಲು ನಿರ್ಧರಿಸಲಾಗಿತ್ತು. ಗುತ್ತಿಗೆದಾರ ಬದಲಾಗಿ ನೇರ ನೇಮಕಾತಿ ಮೂಲಕ ಕನಿಷ್ಠ ಹದಿನೇಳು ಸಾವಿರ ರೂಪಾಯಿ ವೇತನ ನೀಡಲಾಗುತ್ತಿದೆ. ಪೌರ ಕಾರ್ಮಿಕರ ಕಾಯಂಗೊಳಿಸುವ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಇದಲ್ಲದೆ ಚಾಲಕರು, ಕ್ಲೀನರ್ ಕನಿಷ್ಠ ವೇತನಗಳನ್ನು ನೀಡಲು ಕೈಗೊಳ್ಳಲಾಗಿದೆ. ಎಲ್ಲ ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನ ನೀಡಲು ನಿರ್ಧರಿಸಲಾಗಿದೆ. ಹಲಗಾ ಎಸ್ಟಿಪಿ ಕಾಮಗಾರಿ ಸಂಬಂಧಿಸಿದಂತೆ ಹೆಚ್ಚಿನ ಜಮೀನು ಭೂ ಸ್ವಾಧೀನ ಪರಿಹಾರ ಒದಗಿಸಲು ಅನುಕೂಲವಾಗುವಂತೆ ಹೆಚ್ಚಿನ ಪರಿಹಾರ ನೀಡಲು ಕಡತವನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದರು. ರಾಜ್ಯದಲ್ಲಿ ಒಟ್ಟಾರೆ ಆರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿ ಯೋಜನೆಗೆ ಬಿಡುಗಡೆಯಾಗಿದ್ದು, ಇದರಲ್ಲಿ ಮೂರು ಸಾವಿರದ ಐದುನೂರು ಕೋಟಿ ರಾಜ್ಯದ ಪಾಲು ಇದೆ. ಬೆಳಗಾವಿಯ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು.
ಮಳೆ ನೀರನ್ನ ಶೇಖರಣೆ ಮಾಡಿ ಯಾವಾಗ ಮಳೆ ಇರೋದಿಲ್ಲ ಆ ಕಾಲದಲ್ಲಿ ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸಕ್ಕೋಸ್ಕರವಾಗಿ ಕೃಷಿ ಹೊಂಡಗಳನ್ನು ತೋಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇದು ತಜ್ಞರ ವರದಿಯೂ ಕೂಡ ಬಂದಿದೆ. ಇದು ಬಹಳ ಉಪಯುಕ್ತ ಆಗ್ತದೆ ರೈತರಿಗೆ ಅಂತಕ್ಕಂಥ. ಒಂದು ಕಾಲದಲ್ಲಿ ನಮಗೆ ಸ್ವಾವಲಂಬನೆ ಇರಲಿಲ್ಲ ನಮ್ಮ ದೇಶದಲ್ಲಿ. ಹಸಿರು ಕ್ರಾಂತಿ ಆದ್ಮೇಲೆ ಸ್ವಾವಲಂಬನೆ ಆಯಿತು. ಎಪ್ಪತ್ತರ ದಶಕದ ಕೊನೆ ಭಾಗದಲ್ಲಿ ಕೊನೆಯ ಭಾಗದಲ್ಲಿ ನಾವು ಆಹಾರದಲ್ಲಿ ಸ್ವಾವಲಂಬನೆಯನ್ನು ಮಾಡ್ತಿದ್ದೆವು. ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಬಂದಾಗ ಆ ಎಪ್ಪತ್ತೈದು ಲಕ್ಷ ಟನ್ ಎಪ್ಪತ್ತೈದು ಲಕ್ಷ ಟನ್ ಆಹಾರದ ಉತ್ಪಾದನೆ ಆಗ್ತಾ ಇತ್ತು. ಇವತ್ತು ಸ್ವಾವಲಂಬನೆ ಆಗಿರೋದ್ರ ಜೊತೆಗೆ ಒಂದು ಲಕ್ಷದ ಅರವತ್ತು ಸಾವಿರ ಲಕ್ಷ ಟನ್ ಆಹಾರದ ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಎಷ್ಟು? ಎಪ್ಪತ್ತೈದು ಲಕ್ಷ ಟನ್ನಿಂದ ಒಂದು ಲಕ್ಷದ ಅರವತ್ತು ಸಾವಿರ ಟನ್ ಲಕ್ಷ ಟನ್ ಆಹಾರದ ಉತ್ಪಾದನೆಯನ್ನು ಮಾಡ್ತಿದ್ದೀವಿ. ಇವತ್ತು ನಮ್ಮ ದೇಶದಲ್ಲಿ ನೂರ ಮೂವತ್ತಕ್ಕೂ ಹೆಚ್ಚು ಕೋಟಿ ಅಲ್ಲ ನೂರ ಮೂವತ್ತಕ್ಕೂ ಹೆಚ್ಚು ಕೋಟಿ ಜನಸಂಖ್ಯೆ ಇದೆ. ಆ ಜನರಿಗೆಲ್ಲ ಆಹಾರ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಸರ್ಕಾರ ಬಂದ ಮೇಲೆ ನೀವೆಲ್ಲ ಆಹಾರದ ಉತ್ಪಾದನೆ ಮಾಡ್ತಕ್ಕಂಥ ಜನ ಆಹಾರ ಉತ್ಪಾದಕರು ನೀವೇನೆ. ನೀವು ಬೆಳೆದರಿಂದ ಇವತ್ತು ನಾವೆಲ್ಲರೂ ಕೂಡ ಕರ್ನಾಟಕದಲ್ಲಿ ಹತ್ತು ಕೆಜಿ ಅಕ್ಕಿಯನ್ನು ಪುಕ್ಕಟೆಯಾಗಿ ಕೊಡಲಿಕ್ಕೆ ಕಾರಣ ಆಗಿದೆ. ಅನ್ನಭಾಗ್ಯ ಕಾರ್ಯಕ್ರಮ, ಅನ್ನದಾತರು ನೀವೇನೇ. ಅದಕ್ಕೆ ಶಿಕ್ಷ ಶಿಕ್ಷಕರು, ಸೈನಿಕರು ಮತ್ತೆ ಕೃಷಿಕರು ಇವರನ್ನ ಯಾವಾಗಲೂ ಕೂಡ ನೆನೀಬೇಕು. ಶಿಕ್ಷಕರು, ಸೈನಿಕರು, ಯಾಕಂದ್ರೆ ದೇಶ ಕಾಯೋರು, ನೀವು ಅನ್ನ ಕೊಡೋರು, ಮತ್ತೆ ವಿದ್ಯೆ ಕಲಿಸ್ತಕ್ಕಂಥ ಶಿಕ್ಷಕರು, ಅನ್ನ ಕೊಡ್ತಕ್ಕಂಥವ್ರು, ದೇಶ ಕಾಯೋರು. ಇವು ಮೂರು ಜನಗಳನ್ನು ಕೂಡ ನಾವು ನೆನ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇವರು ಅದಕ್ಕೆ ಯಾರು ಕೃಷಿ ಬಿಡಕ್ಕೆ ಹೋಗ್ಬೇಡಿ, ನಿಮ್ಮನ್ನೆಲ್ಲ ನೆನ್ಕೋತೀವಿ ನಾವು. ಎಲ್ಲ ರೈತರು ಕೂಡ ಆಹಾರ ಉತ್ಪಾದ ತಗೊಳ್ಳೇಬೇಕಲ್ಲ ಬದುಕಬೇಕಾದ್ರೆ. ಆಹಾರ ಸೇವನೆ ಇಲ್ಲದವ್ರು ಯಾರು ಬದುಕಕ್ಕಾಗೋದಿಲ್ಲ. ಅದರಿಂದ ನೀವು ಆಹಾರ ಉತ್ಪಾದನೆ ಮಾಡಿಕೊಟ್ರೇನೆ ಸ್ವಾವಲಂಬನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ಮಾಡಬೇಕು. ನಮ್ಮ ಸರ್ಕಾರ ಎಷ್ಟೇ ಈಗ ಸುಮಾರು ಆ, ನೀರಾವರಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ. ನಾವು ಈ ಸಾರಿ ಸುಮಾರು ಎಷ್ಟು ಹನ್ನೆರಡು ಸಾವಿರ ಕೋಟಿನ ನೀರಾವರಿಗೆ, ಹನ್ನೆರಡು ಸಾವಿರ ಕೋಟಿ ಪ್ಲಸ್ ಸಣ್ಣ ನೀರಾವರಿಗೆ ಮೂರು ಸಾವಿರ ಕೋಟಿ, ಒಟ್ಟು ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ನೀರಾವರಿಗೆ ಖರ್ಚು ಮಾಡ್ತಾ ಇದ್ದೀವಿ. ಮೂರು ಸಾವಿರ ಕೋಟಿ ಸಣ್ಣ ನೀರಾವರಿಗೆ ಮತ್ತೆ ಹನ್ನೆರಡು ಸಾವಿರ ಕೋಟಿ ಮೇಜರ್ ಮತ್ತು ಮೀಡಿಯಂ ನೀರಾವರಿಗೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಎಲ್ಲ ನೀರಾವರಿ ಯೋಜನೆಗಳಿದಾವಲ್ಲ ಇವತ್ತು ಕರ್ನಾಟಕದಲ್ಲಿ, ಮಹದಾಯಿ ಯೋಜನೆ ಇದೆ, ಅದನ್ನ ಡಿ ಅದಕ್ಕೆ ಪರಿ ಪರಿಸರ ಇಲಾಖೆಯವರು ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಇದಕ್ಕೆ ಹೊಣೆಗಾರರು ಕೊಟ್ಟಿಲ್ಲ. ನಮಗೆ ಗೋವಾ, ಮಹಾರಾಷ್ಟ್ರಕ್ಕೆ ಇರ್ತಕ್ಕಂಥ ವ್ಯಾಜ್ಯ ಅದರಲ್ಲಿ ಎಲ್ಲ ಆಗಿದೆ. ಅರಣ್ಯ ಇಲಾಖೆಯವರ ಅನುಮತಿ ಕೊಟ್ಟಿಲ್ಲ, ಇದಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟರೆ ನಾಳೆ ಕೆಲಸ ಪ್ರಾರಂಭ ಮಾಡ್ತೀವಿ. ಮಹದಾಯಿ ಕೋನರೆಡ್ಡಿ, ನೀನು ಹೋರಾಟ ಮಾಡಿದ್ಯಾ. ಮಹಾರಾಷ್ಟ್ರ ಏನು ಕೇಂದ್ರ ಸರ್ಕಾರ ಕ್ಲಿಯರೆನ್ಸ್ ಕೊಟ್ರೆ ನಾಳೆನೇ ಕೆಲಸ ಪ್ರಾರಂಭ.
ಹಾಗೆಯೇ ಮೇಕೆದಾಟು ಯೋಜನೆ ತಮಿಳುನಾಡಿನವರು ತಕರಾರು ಮಾಡ್ತಾರೆ ಅಂತ ಎದುರ್ಕೊಂಡು ಇವರು ಸುಮ್ಮನೆ ಕೂತಿದ್ದಾರೆ. ನಮಗೆ ಅದಕ್ಕೂ ಅನುಮತಿ ಸಿಕ್ಕಿದ್ರೆ ಅದನ್ನು ಮೇಕೆದಾಟನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಮತ್ತೆ ಅಪ್ಪರ್ ಕೃಷ್ಣ ಯೋಜನೆ, ಅಪ್ಪರ್ ಕೃಷ್ಣ ಯೋಜನೆ ಇದೆಯಲ್ಲ, ಅದಕ್ಕೆ ಎರಡ್ ಸಾವಿರದ ಹದಿಮೂರು ಹದಿಮೂರಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ ಆಯ್ತು ತೀರ್ಪು ಬಂತು. ಇವತ್ತಿನವರೆಗೆ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಅನ್ನ ಹೊರಡಿಸಿಲ್ಲ. ಅದು ಹೊರಡಿಸಿದ್ರೆ ನಾವು ಅಪ್ಪರ್ ಕೃಷ್ಣ ಎರಡ್ ಸಾವಿರದ ಇನ್ನೂರು ಎಷ್ಟು ಐನೂರ ಇಪ್ಪತ್ನಾಲ್ಕು ಮೀಟರ್ ಐನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರಿಸಿ ಅದನ್ನ ನೀರು ನಿಲ್ಲಿಸಿ ರೈತರಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ಕೇಂದ್ರ ಸರ್ಕಾರ ಅಡ್ಡಿಪಡಿಸ್ತದೆ. ನೀವೆಲ್ಲ ತಿಳ್ಕೋಬೇಕು ಇದನ್ನ. ಮಹದಾಯಿ ಯೋಜನೆ ಆಗಿಲ್ಲ ಅಂತ ಹೇಳೋದು. ಯಡಿಯೂರಪ್ಪನವರು ಹುಬ್ಬಳ್ಳಿಯಲ್ಲಿ ಭಾಷಣ ಮಾಡಿದ್ರು, ನಾನು ಅಧಿಕಾರಕ್ಕೆ ಬಂದ ತಕ್ಷಣವೇ ಮಹದಾಯಿ ಯೋಜನೆಯನ್ನು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಲಿಲ್ಲ. ಮೇಕೆದಾಟು ಮಾಡಿ ಅಂತಂದ್ರೆ ತಮಿಳುನಾಡಿನ ಮುಖ್ಯಮಂತ್ರಿ ಒಪ್ಸಿ ಅಂತ ಹೇಳ್ತಾರೆ. ಮತ್ತೆ ನೀವ್ಯಾಕೆ ಇದ್ದೀರಿ? ಕೇಂದ್ರ ಸರ್ಕಾರ ಯಾರಾಗಿರೋದು ಯಾಕೆ? ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು ಇವ್ರು ಯಾಕಿದ್ದಾರೆ? ಮಾಡಿ ಅಪ್ಪರ್ ಕೃಷ್ಣ ಇಲ್ಲಿ ನೋಟಿಫಿಕೇಶನ್ ಮಾಡಿ. ನೀವು ನೋಟಿಫಿಕೇಶನ್ ಮಾಡಲ್ಲ. ಆಮೇಲೆ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಮಾಡ್ತಾರೆ. ಇಲ್ಲಿ ಭಾರತೀಯ ಜನತಾ ಪಕ್ಷದವರು ಅಲ್ಲಿ ಯಾರು ಮಾತಾಡಲ್ಲ, ಇಲ್ಲಿ ಮಾತಾಡಕ್ಕೆ ಪ್ರಾರಂಭ ಮಾಡ್ತಾರೆ ಕರ್ನಾಟಕದಲ್ಲಿ. ಅಲ್ಲಿ ತೆರಿಗೆ ವಂಚನೆ ಆದರೂ ಕೂಡ ಮಾತಾಡಲ್ಲ. ಅಪ್ಪರ್ ಭದ್ರಕ್ಕೆ ಅಲ್ಲ, ಆ ಅಪ್ಪರ್ ಭದ್ರಾ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಐದ್ ಸಾವಿರದ ಮುನ್ನೂರು ಕೋಟಿ ಅಪ್ಪರ್ ಭದ್ರಾ ಯೋಜನೆಗೆ ಇವತ್ತುವರೆಗೆ ಒಂದು ಪೈಸೆ ಕೊಡ್ಲಿಲ್ಲ. ಆ ಹಾ ಸಾರಿ ಇಪ್ಪತ್ತೆರಡು ಸಾವಿರದ ಚಿಲ್ಲರೆ ಕೋಟಿ ಪ್ಲಸ್ ಮೂರು ಸಾವಿರ ಕೋಟಿ, ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥದ್ದು. ನಾನು ಹನ್ನೆರಡು ಸಾವಿರ ಕೋಟಿ ಅಂತ ಅಂದ್ಕೊಂಡಿದ್ದೆ. ಇಪ್ಪತ್ತೆರಡು ಸಾವಿರದ ಕೋಟಿ ಮೇಜರ್ ಇರಿಗೇಷನ್, ಮೀಡಿಯಂ ಇರಿಗೇಷನ್ಗೆ ಮತ್ತು ಮೂರು ಸಾವಿರ ಕೋಟಿ ಚಿಲ್ಲರೆ, ಮೂರು ಸಾವಿರ ಕೋಟಿಗೂ ಹೆಚ್ಚು ಚಿಲ್ಲರೆ ಸಣ್ಣ ನೀರಾವರಿ ಯೋಜನೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಇಷ್ಟು ಹಣವನ್ನ ರಾಜ್ಯ ಸರ್ಕಾರ ಖರ್ಚು ಮಾಡ್ತಾ ಇದೆ. ಇದರ ಅರ್ಥ ಕೃಷಿಗೆ ನಮ್ಮ ಸರ್ಕಾರ ಹೆಚ್ಚು ಒತ್ತು ಕೊಟ್ಟಿದೆ. ಯಂತ್ರೋಪಕರಣಗಳಿಂದ ರೈತರಿಗೆ ಒದಗಿಸ್ಕೊಡ್ಲಿಕ್ಕೆ ಹೆಚ್ಚು ಒತ್ತು ಕೊಟ್ಟಿದೆ, ನೀರಾವರಿಗೆ ಹೆಚ್ಚು ಒತ್ತು ಕೊಟ್ಟಿದೆ, ಮತ್ತೆ ಕೃಷಿ ಭಾಗ್ಯ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದನ್ನು ಮಾಡಿದ್ದೇವೆ. ಅದರಿಂದ ಕಳೆದ ವರ್ಷ ಒಳ್ಳೆ ಮಳೆ ಬೆಳೆ ಆಯಿತು. ಈ ವರ್ಷನೂ ಒಳ್ಳೆ ಮಳೆ ಬೆಳೆ ಆಗಲಿ, ರೈತರು ಮಂದಹಾಸವನ್ನ ಹೊಂದಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತಾ ಇದ್ದೇನೆ. ಹೋದ ಸಾರಿ ಒಳ್ಳೆ ಮಳೆ ಬೆಳೆ ಆಯ್ತಲ್ವಾ, ಈ ವರ್ಷನೂ ಕೂಡ ನಮ್ಮ ಹವಾಮಾನ ಮುನ್ಸೂಚನೆ ಪ್ರಕಾರ ಒಳ್ಳೆ ಮಳೆ ಆಗ್ತದೆ, ಮುಂಗಾರು ಮಳೆ ಆಗ್ತದೆ, ವಾಡಿಕೆಗಿಂತ ಜಾಸ್ತಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಅದ ರೀತಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಹಾರೈಸಿ ಆಹಾರ ಉತ್ಪಾದನೆಯನ್ನ ನೀವು ಹೆಚ್ಚು ಮಾಡಿ ಅದಕ್ಕೆ ಪೂರಕವಾಗಿ ಎಲ್ಲ ಸಹಾಯವನ್ನ ಸಹಕಾರವನ್ನ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇದನ್ನ ಎಲ್ಲ ರೈತರು ಕೂಡ ಇವತ್ತೇನೇನು ಉಪಕರಣಗಳನ್ನ ನಾವು ಹಂಚಿಕೆ ಮಾಡಿದ್ದೀವಿ ಅದರ ಸದುಪಯೋಗವನ್ನು ಬಳಸ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.